ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಸ್ವಾಗತ. ಇದೇನಪ್ಪ ದುರ್ಗದ ಹುಲಿ ಅಂದ್ಕೋಬೇಡ್ರಿ, ಯಾಕಂದರೆ ಇಷ್ಟು ಎತ್ತರದ ಹುಲಿ ಈ ಸದ್ಯಕ್ಕೆ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಎಲ್ಲೂ ಇಲ್ಲ. ಇದು ನಮ್ಮ ಚಿತ್ರದುರ್ಗದಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿರುವ ಕ್ಯಾದಿಗೆರೆ ಮುಂದೆ ಹೋದರೆ ಪಾಲನಹಳ್ಳಿ ಹತ್ರ ಒಂದು ಹೊಸದಾಗಿ ನೂತನವಾಗಿ ನಿರ್ಮಾಣವಾಗಿರುವ ಹೋಟೆಲ್ ಸ್ಫೂರ್ತಿ ಡೆಲಿಕಸಿ. ಇಲ್ಲಿ ಹುಲಿ ಚಿತ್ರ ಬರೆಯೋಕ್ಕೆ ಸುಮಾರು 2 ತಿಂಗಳಿಂದ ಅವ್ರು ನನಗೆ ಫೋನ್ ಮಾಡ್ತಾನೇ ಇದ್ದರು. ನಾನು ಅವರಿಗೆ ನೆಟ್ವರ್ಕ್ ಇಲ್ಲದ ಜಾಗದಲ್ಲಿದ್ದೆ. ಯಾಕಂದರೆ ನಾನು ಅರಣ್ಯ ಇಲಾಖೆಯಲ್ಲಿ ಚಿತ್ರಗಳನ್ನ ಬರಿತಾ ಇರ್ತೀನಿ. ಯಾವ ಕಾಡಲ್ಲಿ ಯಾವ ಜಾಗದಲ್ಲಿ ಇರ್ತೀನಿ ಅಂತ ನನಗೆ ಗೊತ್ತಿರಲ್ಲ, ಅಷ್ಟು ಕಡೆ ಓಡಾಡ್ತಿರ್ತೀನಿ. ಹಾಗಾಗಿ ನಾನು 2 ತಿಂಗಳ ನಂತರ ಇಲ್ಲಿ ಹುಲಿ ಚಿತ್ರ ಬರೆಯೋಕ್ಕೋಸ್ಕರ ನಾನು ಇಲ್ಲಿ ಬಂದೆ. ಯಾಕಂದರೆ ನನಗೆ ಪ್ರಾಣಿಗಳ ಚಿತ್ರ ಬರೆಯೋದಾದರೆ ನನಗೇನು ಅಷ್ಟೇನು ಟಫ್ ಅನಿಸಲ್ಲ. ಯಾಕಂದರೆ ಹುಲಿಗಳ ಚಿತ್ರ ಬರೆದು ಬರೆದು ನನಗಾಗಲೇ ಅದ್ರ ಕಲರೆಲ್ಲ ನನ್ನ ಮೈಂಡ್ ಒಳಗೆ ಫಿಕ್ಸ್ ಆಗೋಗ್ಬಿಟ್ಟಿದೆ. ಈ ಚಿತ್ರ ಬರೆಯೋಕ್ಕೆ ಸುಮಾರು 5 ದಿನ ಬೇಕಾಯ್ತು ನನಗೆ. ಯಾಕಂದರೆ ಅಷ್ಟು ಮೇಲೆ ಕುತ್ಕೊಂಡು ಬರಿಬೇಕಲ್ಲ, ಸ್ವಲ್ಪ ವರ್ಕ್ ಹಿಡಿಯುತ್ತೆ. ಈ ಹೋಟೆಲಲ್ಲಿ ಸಾವಿರಾರು ಪ್ರವಾಸಿಗರು ಬರ್ತಾ ಇರ್ತಾರೆ. ಬಂದರೆಲ್ಲ ಇಲ್ಲಿ ಸೆಲ್ಫಿ ತಗೊತಾ ಇರ್ತಾರೆ. ಭಾಳ ತುಂಬ ಖುಷಿಯಾಗುತ್ತೆ. ನಾವು ಇನ್ನೂ ಪೂರ್ತಿ ಆಗಿದ್ದಿಲ್ಲ, ಆವಾಗಲೇ ಎಲ್ಲ ಸೆಲ್ಫಿ ತಗೊಳೋರು. ಈ ಕಂಪ್ಲೀಟ್ ಆದಮೇಲೆ ಅಂತೂ ಡೈಲಿ ಸೆಲ್ಫಿ ತಗೊಂಡು ಹೋಗ್ತಾರೆ ಇಲ್ಲಿ. ಎಷ್ಟೋ ಜನ ಇಲ್ಲಿ ಬಂದ ಪ್ರವಾಸಿಗರೆಲ್ಲ ನನಗೆ ಫೋನ್ ಮಾಡಿ ಹೇಳ್ತಾರೆ. ಯಾಕಂದರೆ ಕಾಂಟ್ಯಾಕ್ಟ್ ನಂಬರ್ ನಾನು ಕೆಳಗಡೆ ಹಾಕಿದ್ದೀನಿ. ಇಲ್ಲೇ ಅಂತಲ್ಲ, ಎಲ್ಲೇ ಆಗಲಿ ನಮ್ಗೆ ಕೆಲಸ ಕೊಟ್ಟರೆ ನಾವು ಅಚ್ಚುಕಟ್ಟಾಗಿ ನಮ್ಮ ಕೆಲಸ ನಾವು ಮಾಡ್ತೀವಿ. ಇಷ್ಟು ಕಮ್ಮಿ ಕೊಟ್ಟರು ಅಣ್ಣ, ಜಾಸ್ತಿ ಕೊಟ್ಟರು ಅಂತ ಏನಿಲ್ಲ. ನನ್ನ ಕೆಲಸ ನಾನು ಅಚ್ಚುಕಟ್ಟಾಗಿ ಮಾಡಿಕೊಡೋ ಜವಾಬ್ದಾರಿ ನಂದು. ನಮ್ಮ ಚಿತ್ರದುರ್ಗದಲ್ಲಿ ಎಲ್ಲೂ ಸಿಗೋದಿಲ್ಲ ಇಷ್ಟು ದೊಡ್ಡದು ಹುಲಿ ಚಿತ್ರ.
ಇದೇ ಥರ ನಮ್ಮ ಚಿತ್ರದುರ್ಗದಲ್ಲಿ ಇನ್ನೂ ಎರಡು ಹುಲಿಗಳ ಚಿತ್ರ ಬರೆಯೋದಿದೆ. ಅದು ಒಂದು ಇನ್ನೊಂದು ಆಡುಮಲ್ಲೇಶ್ವರದ ಕಿರು ಮೃಗಾಲಯದಲ್ಲಿ ಈಗ ಒಂದು ಹುಲಿ ಚಿತ್ರ ಬರಿತಾ ಇದ್ದೀನಿ. ಸದ್ಯಕ್ಕೆ ಮಳೆಗಾಲ ಇರೋದ್ರಿಂದ ನಾನು ಹೊರಗಡೆ ಎಲ್ಲೂ ಹೋಗೋದಿಲ್ಲ, ಈಗ ಚಿತ್ರದುರ್ಗದಲ್ಲೇ ಇರ್ತೀನಿ. ಚಿತ್ರದುರ್ಗದಲ್ಲಿರುವಂಥ ಒಳ್ಳೊಳ್ಳೆ ಸ್ಥಳಗಳನ್ನು ನಿಮಗೆ ಪರಿಚಯ ಮಾಡಿಸುವಂಥ ಪ್ರಯತ್ನ ನಾನು ಮಾಡ್ತೀನಿ. ಭಾಳ ಅದ್ಭುತವಾದಂಥ ಒಳ್ಳೆ ಅಡ್ವೆಂಚರ್ ಆಗಿರುವಂಥ ಜಾಗಗಳನ್ನ ನಾನು ನಿಮಗೆ ತೋರಿಸ್ತೀನಿ ಮುಂದಿನ ವಿಡಿಯೋದಲ್ಲಿ. ಯಾವುದೇ ಪೇಂಟಿಂಗ್ ಮಾಡಲಿ ಏಕಾಂಗಿಯಾಗಿ ನಾನು ಒಬ್ಬನೇ ಮಾಡ್ತೀನಿ. ಯಾಕಂದರೆ ಈ ಪೇಂಟಿಂಗ್ ಮಾಡ್ಬೇಕಾದ್ರೆ ಫುಲ್ಲು ತಾಳ್ಮೆ ಇರಬೇಕು. ಹಂಗಿದ್ದಾಗ ಮಾತ್ರ ಇಂಥ ಒಂದು ಚಿತ್ರ ಬರೋಕ್ಕೆ ಸಾಧ್ಯ. ದಯವಿಟ್ಟು ನಮ್ಮಂಥ ಕಲಾವಿದರನ್ನ ಪ್ರೋತ್ಸಾಹಿಸಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮಗಳ ಸಹಕಾರ, ಪ್ರೀತಿ, ವಿಶ್ವಾಸ ಯಾವಾಗಲೂ ಹೀಗೆ ಇರಲಿ. ಈ ಹೋಟೆಲ್ನಲ್ಲಿ ಬರೀ ಹುಲಿ ಚಿತ್ರ ಒಂದೇ ಅಲ್ಲ, ಒಳಗಡೆ ಚಿತ್ರದುರ್ಗದ ಕೋಟೆಯ ಒಳ್ಳೆ ಸುಂದರವಾದಂಥ ಫೋಟೋಗಳನ್ನ ಈ ಹೋಟೆಲ್ ತುಂಬ ಹಾಕಿದ್ದಾರೆ. ಬಂದು ಟೂರಿಸ್ಟ್ಗಳೆಲ್ಲ ತುಂಬ ಚೆನ್ನಾಗಿದೆ ಅಂತೇಳಿ ನನಗೆ ಫೋನ್ ಮಾಡ್ತಾರೆ. ಅದೇ ಒಂದು ಖುಷಿ ನಮಗೆ. ಒಮ್ಮೆ ಈ ಹೋಟೆಲ್ಗೆ ಭೇಟಿ ಕೊಡಿ, ಪೂರ್ತಿ ಡೆಲಿಕೇಸಿ, ಭಾಳ ತುಂಬ ಚೆನ್ನಾಗಿದೆ ಹೋಟೆಲು. ರಾತ್ರಿ ಹೊತ್ತು ಹೇಗೆ ಕಾಣುತ್ತೆ ನೋಡಿ ಹುಲಿ ಚಿತ್ರ, ತುಂಬ ಚೆನ್ನಾಗಿ ಕಾಣುತ್ತೆ ಇಲ್ಲಿ ರಾತ್ರಿ ಹೊತ್ತು.